ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ಇದು ಮಂಗಳವಾರ ಮತ್ತು ಬುಧವಾರದ ತಿಂಡಿ ರೆಸಿಪಿನ ನಾನಿವತ್ತು ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ತಿಂಡಿ ಎಲ್ಲ ಶೂಟ್ ಮಾಡಿಕೊಂಡೆ, ಬಟ್ ಅದಾದಮೇಲೆ ನಾನು ಯಾವುದೇ ಥರ ವ್ಲಾಗ್ ಮಾಡಿರಲಿಲ್ಲ. ಮಂಗಳವಾರ ಮತ್ತು ಬುಧವಾರ ಎರಡು ದಿನದ ತಿಂಡಿ ರೆಸಿಪಿನ ಇವತ್ತು ನಾನು ಶೇರ್ ಮಾಡ್ತಾ ಇದ್ದೀನಿ. ಫಾರ್ the first time ನಾನಿವತ್ತು ಈ ರೀತಿ ಒಂದು ರೊಟ್ಟಿನ ಅಂದರೆ ಟ್ರೈ ಮಾಡ್ತಾಯಿದ್ದೀನಿ. ಸೊ ನಾನು ಈ ರೀತಿ ರೊಟ್ಟಿನ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಫಸ್ಟು ಒಂದು ಸಲ ಟ್ರೈ ಮಾಡಿದ್ದೆ, ಬಟ್ ಅದು ಚೆನ್ನಾಗಿ ಬಂದಿರಲಿಲ್ಲ, ಫ್ಲಾಫ್ ಆಗಿತ್ತು. ಸೊ ಹಾಗಾಗಿ ಈ ಸಲ ಟ್ರೈ ಮಾಡೋಣ ಅಂಥೇಳಿ ಪರ್ಫೆಕ್ಟಾಗಿ ನಾನು ಕೂಡ ಒಂದು YouTube ನೋಡಿಕೊಂಡು ಈ ರೀತಿ ಒಂದು ರೊಟ್ಟಿನ ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ಸೊ ನೋಡೋಣ, ಟ್ರೈ ಮಾಡೋಣ. ಸೊ ಆ ರೀತಿ ರೊಟ್ಟಿನ ನಾನು ಬ ಹೊರಗಡೆ ಹೋದಾಗ ತಿಂದಿದ್ದೀನಿ, ಮತ್ತು ನನ್ನ ಫ್ರೆಂಡ್ಸ್ ಮನೇಲೂ ಕೂಡ ತಿಂದಿದ್ದೀನಿ. ಬಟ್ ನಾನು ಯಾವತ್ತೂ ಟ್ರೈ ಮಾಡಿರಲಿಲ್ಲ. ರೊಟ್ಟಿ ಅಂದರೆ ನನಗೆ ಪರ್ಸ್ನಲಿ ತುಂಬ ಇಷ್ಟ ಆಗುತ್ತೆ. ಸೊ ನಮ್ಮ ಕಡೆ ಎಲ್ಲ ಬಳಿಯೋ ರೊಟ್ಟಿ ತುಂಬ ಫೇಮಸ್ಸು. ಸೊ ಬ ಅಂದರೆ ಹಂಚ್ ಮೇಲೆ ಹಾಗೆ ಬೆಳೀತಾರಲ್ವ, ಸೊ ಆ ಥರ ರೊಟ್ಟಿ ನಮ್ಮ ಕಡೆ ಸ್ವಲ್ಪ ಜಾಸ್ತಿ. ಸೊ ಈ ರೀತಿ ಮುದ್ದೆ ಎಲ್ಲ ಮಾಡಿಕೊಂಡು ರೊಟ್ಟಿ ಮಾಡೋದು ತುಂಬ ಕಮ್ಮಿ. ಸೊ ಹಾಗಾಗಿ ಇದೊಂಥರ ಒಂದು ಸಲ ಟ್ರೈ ಮಾಡೋಣ, ಹೇಗೆ ಬರುತ್ತೋ ನೋಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಸೊ ಈ ರೊಟ್ಟಿ ಮತ್ತು YouTube ಹೇಗೆ ಹೇಳಿದ್ರೋ ನೋಡಿಕೊಂಡು ಅದರಲ್ಲಿ ಹೇಗೆ ಹೇಳಿದ್ರೋ ಸೊ ಅದೇ ರೀತಿ ಮಾಡಿದ್ದೀನಿ. ನಾನಿಲ್ಲಿ ಎರಡು ಬೌಲಷ್ಟು ನೀರನ್ನು ಹಾಕ್ಕೊಂಡಿದ್ದೀನಿ. ಸೊ ನಾನಿಲ್ಲಿ ಸಾರಿ ಮೂರು ಬೌಲಷ್ಟು ನೀರನ್ನು ಹಾಕ್ಕೊಂಡು ಸ್ವಲ್ಪ ಉಪ್ಪು ಮತ್ತು ಸ್ವಲ್ಪ ಎಣ್ಣೆನ ಹಾಕ್ಕೊಂಡಿದ್ದೀನಿ. ಸೊ ಹಾಕ್ಕೊಂಡು ನೀರು ಚೆನ್ನಾಗಿ ಕುದಿಬೇಕು. ಸೊ ಚೆನ್ನಾಗಿ ಕುದಿಯುವಂಥ ನೀರಿಗೆ ಎರಡು ಬೌಲಷ್ಟು ನಾನು ಅಕ್ಕಿ ಹಿಟ್ಟನ್ನು ಹಾಕ್ಕೊಂಡಿದ್ದೀನಿ. ಸೊ ಒಂದು ಬೌಲ್ ಅಕ್ಕಿ ಹಿಟ್ಟಿಗೆ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕ್ಕೋಬೇಕಾಗತ್ತೆ. ಏಕೆಂದರೆ ಅಕ್ಕಿ ಹಿಟ್ಟು ಸ್ವಲ್ಪ ಹರಳೋದ್ರಿಂದ ನೀರು ಸ್ವಲ್ಪ ಜಾಸ್ತಿ ಹಿಡ್ಸುತ್ತೆ. ಒಂದು ಕಪ್ಗೆ ಒಂದೂವರೆ ಕಪ್ಪಷ್ಟು ನೀರನ್ನು ಹಾಕ್ಕೋಬೇಕು. ಸೊ ಅದೇ ಥರ ಮೆಷರ್ಮೆಂಟಲ್ಲಿ ಅವರು YouTube ಹೇಗೆ ಹೇಳ್ಕೊಟ್ರು ಸೊ ಅದೇ ಥರ ನಾನಿಲ್ಲಿ ಟ್ರೈ ಮಾಡಿದ್ದೀನಿ. ಏನಾಯಿತು, ಹಿಟ್ಟಾಯಿತಾ ಫ್ಲಾಫ್ ಆಯಿತಾ, ಅದನ್ನು ಮುಂದೆ ನೀವೇ ನೋಡ್ತಾ ಹೋಗಿ. ಸೊ ಇದೇ ರೀತಿ ಅಂದರೆ ಹಿಟ್ಟನ್ನು ಎಲ್ಲೂ ಗಂಟಾಗ್ದಂಗೆ ನಾವು ಅದನ್ನು ತಿರುವುಕೋಬೇಕು. ಸೊ ಎಲ್ಲೂ ಕೂಡ ಗಂಟಾಗಬಾರ್ದು. ಸೊ ಹಂಗಾಗಿ ಅದನ್ನು ಒಂದು ಅಲ್ಲೇನೋ ಏನೋ ಒಂದು ಇದ್ರ ಸಹಾಯದಿಂದ ನಾವು ಕ್ಲೀನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀರು ಮತ್ತು ಹಿಟ್ಟನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಸೊ ಹಾಗೆ ಇದೆಲ್ಲ ಚೆನ್ನಾಗಿ ಮಿಕ್ಸ್ ಆದಮೇಲೆ ಇದನ್ನು ಒಂದು ಎರಡು ನಿಮಿಷ ಹಾಗೆ ಹಬೆಯಲ್ಲಿ ಬೇಯೋಕ್ಕೆ ಬಿಟ್ಬಿಡಬೇಕು. ಸೊ ಒಂದು ಎರಡೆರಡು ನಿಮಿಷಕ್ಕೂ ಇದನ್ನು ತಿರುವ್ಕೋತಾ ಇರಬೇಕು. ಸೊ ಆವಾಗ ಅದು ಚೆನ್ನಾಗಿ ಬೆಂದ್ಕೊಳ್ಳುತ್ತೆ. ಸೊ ಈಗ ನೋಡ್ತಾ ಇರ್ಬೋದು, ತುಂಬ ಉಡಿ ಉಡಿಯಾಗಿದೆ, ನೀರು ಕಮ್ಮಿ ಆಯಿತು ಅಂತ. ಸೊ ಏನಿಲ್ಲ, ಸೊ ಅದನ್ನು ನಾವು ಮಿದ್ದಿಸ್ತೀವಲ್ವ, ಚೆನ್ನಾಗಿ ಮಿದ್ದಬೇಕು ಅದನ್ನು. ಸೊ ನಾವೆಷ್ಟು ಅದನ್ನು ಸಾಫ್ಟಾಗಿ ಅದನ್ನು ಮಿದ್ದುತ್ತೀವೋ ಸೊ ಅಷ್ಟು ಚೆನ್ನಾಗಿ ರೊಟ್ಟಿ ಬರುತ್ತೆ ಅಂತ ಹೇಳಿದ್ದಾರೆ. ಸೊ ನೋಡೋಣ ಅಂತೇಳಿ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಹಾಗಾಗಿ ನಾನು ಒಂದು ಎರಡೆರಡು ನಿಮಿಷಕ್ಕೂ ಇದು ತಳ ಹತ್ತಬಾರ್ದಲ್ವ, ತಳ ಹತ್ತಿದ್ರೆ ಮತ್ತೆ ಹೋಗುತ್ತೆ ಹಿಟ್ಟೆಲ್ಲ. ಸೊ ಹಾಗಾಗಿ ನಾನು ಮತ್ತೆ ಅದನ್ನು ತಿರುಗಿಸ್ಕೊತಾ ಇದ್ದೀನಿ. ಮತ್ತು ಅದನ್ನು ಹಾಗೆ ಇದೆಲ್ಲ ಚೆನ್ನಾಗಿ ಬೆಂದಾದಮೇಲೆ ಒಂದು ಹತ್ತು ನಿಮಿಷ ನಾನು ಇದನ್ನು ಆರೋದಕ್ಕೆ ಬಿಟ್ಟಿದ್ದೆ. ಸೊ ಬಿಸಿನಲ್ಲಿ ನಾವು ಇದಕ್ಕೆ ಕೈ ಕೂಡ ಹಾಕೋಕ್ಕಾಗಲ್ಲ, ಅಷ್ಟು ಸುಡ್ತಾ ಇರುತ್ತೆ. ಸೊ ಏಕೆಂದರೆ ನಾವು ಬಿಸಿ ನೀರಲ್ಲಿ ಮಾಡ್ಕೊಂಡಿರೋದಲ್ವ, ಸೊ ಹಾಗಾಗಿ ಕೈ ತುಂಬ ಸುಡ್ತಾ ಇರುತ್ತೆ. ಸೊ ಹಾಗಾಗಿ ಇದನ್ನು ಸ್ವಲ್ಪ ಒಂದು ಹತ್ತು ನಿಮಿಷ ಒಂದು ಕಾಲು ಗಂಟೆ ಇದನ್ನು ಸ್ವಲ್ಪ ತಣ್ಣಗಾಗೋಕ್ಕೆ ಬಿಡಬೇಕು. ಸೊ ತಣ್ಣಗಾದಮೇಲೆ ನಾವು ಒಂಚೂರು ನಿಮಗೆ ಜಾಸ್ತಿ ಬಿಸಿ ಅನಿಸಿದ್ರೆ ಒಂಚೂರು ಕೈಗೆ ನೀರನ್ನು ಅಪ್ಲೈ ಮಾಡಿಕೊಂಡು ಸೊ ಈ ರೀತಿ ನೋಡಿ, ಈ ರೀತಿ ಮಿದ್ಕೋಬೇಕು. ಅಂದರೆ ನಾವು ಚಪಾತಿ ಹಿಟ್ಟನ್ನು ಹೇಗೆ ಚೆನ್ನಾಗಿ ಸಾಫ್ಟಾಗಿ ಬರಲಿ ಅಂತ ಹೇಗೆ ನಾವು ಹಿಟ್ಟನ್ನು ಮಿದ್ದುತ್ತೀವೋ ಸೊ ಹಾಗೆಯೇ ಇದನ್ನು ಹಿಟ್ಟನ್ನು ಚೆನ್ನಾಗಿ ಮಿದ್ಕೋಬೇಕು. ಸೊ ನಾವೆಷ್ಟು ಚೆನ್ನಾಗಿ ಮಿದ್ದುತ್ತೀವೋ ಸೊ ಅಷ್ಟು ಚೆನ್ನಾಗಿ ನಮಗೆ ರೊಟ್ಟಿ ಅನ್ನೋದು ಬರುತ್ತೆ. ಸೊ ಹಾಗಾಗಿ ಇದನ್ನು ಕೂಡ ಚೆನ್ನಾಗಿ ಮಿದ್ಕೋತಾ ಇದ್ದೀನಿ. ಸೊ ಈ ರೀತಿ ಮಿದ್ಕೋಬೇಕಾಗತ್ತೆ. ಸೊ ಕೈಗೆ ಅಂಟ್ತಾ ಇರುತ್ತೆ, ಪರವಾಗಿಲ್ಲ. ಅಂದರೆ ಅಕ್ಕಿ ಹಿಟ್ಟು ಜೊತೆಗೆ ಇಟ್ಕೊಂಡು ಇದನ್ನು <clears throat> ಮಿದ್ಕೋಬೇಕಾಗತ್ತೆ. ಸೊ ಇವಾಗ ನಾನಿಲ್ಲಿ ಲಟ್ಸೋದಕ್ಕೆ ಅಕ್ಕಿ ಹಿಟ್ಟನ್ನೇ ಬಳಸ್ತಾ ಇದ್ದೀನಿ. ಸೊ ಅಕ್ಕಿ ಹಿಟ್ಟನ್ನು ಬಳಸ್ಕೊಂಡು ನಾನಿಲ್ಲಿ ರೊಟ್ಟಿನ ಲಟ್ಟಿಸ್ಕೊತಾ ಇದ್ದೀನಿ. ಸ್ವಲ್ಪ ಸೈಡ್ ಸೈಡಲ್ಲಿ ಸ್ವಲ್ಪ ಕ್ರ್ಯಾಕ್ ಥರ ಬಿಡ್ತು, ಬಟ್ ಏಕೆಂದರೆ ಫಸ್ಟ್ ಟೈಮ್ ಮಾಡ್ತಾ ಇರೋದಲ್ವ, ಸೊ ನನಗೂ ಓಕೆ ಪರವಾಗಿಲ್ಲ ಏನಾಗಲ್ಲ ಅಂಥೇಳಿ ಅನ್ನಿಸ್ತು. ಸೊ ಹಾಗಾಗಿ ನಾನಿವಾಗ ರೊಟ್ಟಿನ ಲಟ್ಟಿಸ್ಕೊತಾ ಇದ್ದೀನಿ. ಸೊ ರೊಟ್ಟಿ ಲಟ್ಟಿಸ್ಕೊಂಡು ಇವಾಗ ತವಾ ಮೇಲೆ ಹಾಕಿ ಬೇಯಿಸೋಣ. ಸೊ ಹೇಗೆ ಬರುತ್ತೆ ಅಂತ ಸೊ ನಾನು ಅದನ್ನು ಕೂಡ ತೋರಿಸ್ತೀನಿ. ಅಂದರೆ ತುಂಬ ಸಾಫ್ಟಾಗಿ ಲಟ್ಟಿಸ್ಬೇಕಾಗತ್ತೆ. ನಾವು ಚಪಾತಿ ಹಿಟ್ಟನ್ನು ತುಂಬ ಪ್ರೆಷರ್ ಹಾಕಿ ಲಟ್ಟಿಸ್ತೀವಲ್ವ, ಸೊ ಹಾಗೆಲ್ಲ ಲಟ್ಟಿಸ್ಬಾರ್ದು. ಇದನ್ನು ಸ್ವಲ್ಪ ನಿಧಾನಕ್ಕೆ ಲಟ್ಟಿಸ್ಬೇಕು. ಸೊ ಸೇಮ್ ಚಪಾತಿ ಹೇಗೆ ನಾವು ಲಟ್ಟಿಸ್ತೀವೋ ಸೊ ಹಾಗೆ ಬರುತ್ತೆ. ಹಾಗೆ ಸ್ವಲ್ಪ ನಿಧಾನಕ್ಕೆ ಲಟ್ಟಿಸ್ಕೋಬೇಕಾಗತ್ತೆ ನೀವು. ಸೊ ಹಾಗೆ ಅದಾದಮೇಲೆ ಈಗ ಒಂದು ರೊಟ್ಟಿನ ನಾನು ಟ್ರೈ ಮಾಡ್ತಾಯಿದ್ದೀನಿ. ಸೊ ಈಗ ನೋಡಿ, ತವಾ ಚೆನ್ನಾಗಿ ಕಾದಿತ್ತು. ಸೊ ಆ ತವಾದ ಮೇಲೆ ಹಾಕ್ಕೊಂಡು ನಾನು ಇವಾಗ ಇದನ್ನು ಬೇಯಿಸ್ಕೊತಾ ಇದ್ದೀನಿ. ಸೊ ಇದನ್ನು ಮೇಲೆ ನೀರು ಕೂಡ ಹಚ್ಚುತ್ತಾರೆ. ಸೊ ನಾನಿಲ್ಲಿ ನೀರೆಲ್ಲ ಏನೂ ಹಚ್ಚಿಲ್ಲ. ಸೊ ಹಾಗೆ ಮಾಡ್ಕೋತಾ ಇದ್ದೀನಿ.
ಹಾಗೆ ತವಾ ಮೇಲೆ
ಸ್ವಲ್ಪ ಒಂದು ಸ್ವಲ್ಪ ಬೆಂದ ಮೇಲೆ ನಾನೀಗ ಸ ಡೈರೆಕ್ಟಾಗಿ ಫ ಅಂದರೆ ಬೆಂಕಿ ಮೇಲೇ ಸುಟ್ಕೋತಾ ಇದ್ದೀನಿ. ಸೊ ಈ ರೀತಿಯೂ ಮಾಡ್ಕೋಬೋದು, ಇಲ್ಲ ನಿಮಗೆ ಬೇಡ ಅಂದರೆ ಡೈರೆಕ್ಟಾಗಿ ನೀವು ತವಾ ಮೇಲೇ ಕ್ಲೀನಾಗಿ ಬೇಯಿಸ್ಕೋಬೋದು. ಅಂದರೆ ನನಗೆ ಈ ರೊಟ್ಟಿ ಮಾಡಿ ನನಗೆ ಅನಿಸಿದ್ದೇನು ಗೊತ್ತಾ, ಸೊ ಅಡುಗೆ ಮನೆ ಅಂತೂ ಫುಲ್ ಗಲೀಜಾಗತ್ತೆ. ಸೊ ಅದು ಬಿಟ್ಟರೆ ಮತ್ತು ಈ ರೊಟ್ಟಿನ ಮಾಡೋಕ್ಕೆ ತುಂಬ ಪೇಷನ್ಸ್ ಬೇಕು, ಮತ್ತು ತುಂಬಾ ಟೈಮ್ ಕೊಡಬೇಕು, ತುಂಬ ಟೈಮ್ ಹಿಡಿಯುತ್ತೆ ಈ ಒಂದು ರೊಟ್ಟಿನ ನಾವು ಮಾಡಬೇಕು ಅಂದರೆ. ಅದು ಒಂದು ನನಗೆ ತುಂಬಾ ಅರ್ಥ ಆಯಿತು. ಏನಂದರೆ ಇದನ್ನು ರೆಗ್ಯುಲರಾಗಿ ಮಾಡೋರಿಗೆ ಇದೇನು ಅಷ್ಟು ಕಷ್ಟ ಅಂತ ಅನಿಸಲ್ಲ. ಸೊ ನಾವೀಗ ಹೊಸದಾಗಿ ಟ್ರೈ ಮಾಡ್ತಾ ಇರೋದ್ರಿಂದ ನಮಗೆ ಕೆಲವೊಂದು ಸಲ ಹಂಗೆ ಅನಿಸುತ್ತೆ. ಸೊ ಇದನ್ನು ಮಾಡೋಕ್ಕೆ ತುಂಬ ಟೈಮ್ ಹಿಡಿಯುತ್ತೆ, ಮತ್ತು ಅಡುಗೆ ಮನೆಯೆಲ್ಲ ತುಂಬ ಗಲೀಜಾಗುತ್ತೆ ಅಂತ ಸ್ವಲ್ಪ ಕಿರಿಕಿರಿ ಅಂತ ಅನ್ನಿಸ್ಬೋದು. ಬಟ್ ಆದರೂ ಕೂಡ ರೊಟ್ಟಿ ಅಂತೂ ತುಂಬ ಚೆನ್ನಾಗಿ ಬಂತು, ರಿಸಲ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು ರೊಟ್ಟಿ ಅಂತೂ. ಸೊ ನಮಗೆ ಸ್ವಲ್ಪ ಹೊಸ್ದಾಗಿರೋದ್ರಿಂದ ಲಟ್ಸೋಕೆ ಮತ್ತು ಬೇಯಿಸೋಕೆಲ್ಲ ಸ್ವಲ್ಪ ಟೈಮ್ ಹಿಡಿಯುತ್ತೆ ಅಂತ ಅನ್ನಿಸ್ತು. ಸೊ ಫೈನಲಿ ರೊಟ್ಟಿನ ಮಾಡಿ ಮುಗಿಸ್ದೆ. ಅದಕ್ಕೆ ಕಾಯಿ ಚಟ್ನಿ ಮಾಡ್ಕೊಂಡಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು. ಎಷ್ಟು ಸಾಫ್ಟಾಗಿ ಬಂದಿತ್ತು ರೊಟ್ಟಿ ಅಂದರೆ. ಸೊ ನಾವು ಅದನ್ನು ಬೇಯಿಸೋವಾಗ ಅದು ತುಂಬ ಸ್ವಲ್ಪ ಗಟ್ಟಿ ಆಗೋ ಥರ ಇರುತ್ತೆ. ಸೊ ಅದು ಆರಿದ ಮೇಲಂತೂ ತುಂಬ ಮೆದುವಾಗಿ ಎಷ್ಟು ಚೆನ್ನಾಗಿತ್ತು ಅಂದರೆ ಅಷ್ಟು ರುಚಿಯಾಗಿತ್ತು. ಸೊ ನಿಜವಾಗ್ಲೂ ನಾನು ಟ್ರೈ ಮಾಡಿದ್ದಕ್ಕೂ ಒಂದು ಒಳ್ಳೆ ರಿಸಲ್ಟ್ ಕೊಡ್ತು ಅಂತಲೇ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿತ್ತು. ಹಾಗೆ ಅಡುಗೆ ಮನೆ ಅಂತೂ ನೋಡೋಕ್ಕಾಗ್ತಿರ್ಲಿಲ್ಲ. ಸೊ ಅಷ್ಟು ಗಲೀಜಾಗಿತ್ತು. ಏಕೆಂದರೆ ನಾವು ಚಪಾತಿ ಎಲ್ಲ ಮಾಡಿದಾಗ ಹೇಗಿರುತ್ತೆ ನೋಡಿ, so same as it is ಹಾಗೇ ಇತ್ತು. ಸೊ ನೋಡ್ಬೋದು ಎಷ್ಟು ಏನೇನು ಇದಾಗಿದೆ, ಅವಾಂತರಗಳು ಮಾಡಿದ್ದೀನಿ ಈ ರೊಟ್ಟಿನ ಮಾಡೋಕ್ಕೆ ಅಂದರೆ. ಸೊ ಎರಡೆರಡು ಬಾಣಲಿ ಯೂಸ್ ಮಾಡಿದ್ದೀನಿ, ಮತ್ತು ಸೆಲ್ಫ್ ಕಲ್ಲೆಲ್ಲ ತುಂಬ ಫುಲ್ ಗಲೀಜಾಗಿದೆ. ಸೊ ಇಷ್ಟೆಲ್ಲ ಮಾಡಿ ಫೈನಲಿ ಸೂಪರಾಗಿರುವಂಥ ರೊಟ್ಟಿ ಮತ್ತು ಚಟ್ನಿನ ಮಾಡಿ ಮುಗಿಸಿದ್ದು ಆಯಿತು. ಸೊ ನೋಡಿ, ಇದನ್ನೆಲ್ಲ ಕ್ಲೀನ್ ಮಾಡೋ ಅಷ್ಟೊತ್ತಿಗೆ ನನಗೆ ಒನ್ ಅವರ್ ಬೇಕು. ಸೊ ರೊಟ್ಟಿ ಮಾಡೋಕ್ಕೆ ನಾನು ಆಲ್ಮೋಸ್ಟ್ ಎರಡರಿಂದ ಮೂರು ಅವರಂತೂ ನಾನು ತೊಗೊಂಡಿದ್ದೀನಿ. ಇದನ್ನು ಕ್ಲೀನ್ ಮಾಡೋಕ್ಕೆ ನನಗೆ ಅಡುಗೆ ಮನೆ ಕ್ಲೀನ್ ಮಾಡೋಕ್ಕೆ ಅಟ್ಲೀಸ್ಟ್ ಒನ್ ಅವರ್ ಆದರೂ ಬೇಕು. ಸೊ ನೋಡಿ ಎಷ್ಟು ಸಾಫ್ಟಾಗಿ ಬಂದಿದೆ ರೊಟ್ಟಿ, ನನಗಂತೂ ತುಂಬಾ ಇಷ್ಟ ಆಯಿತು. ಸೊ ಇದ್ರ ಜೊತೆಗೆ ಎಣ್ಣೆ ಬದನೆಕಾಯಿ ಎಣ್ಗಾಯಿ ಇದ್ದರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತ ಹೇಳಿದರು. ಬಟ್ ಬದನೆಕಾಯಿ ಎಣ್ಗಾಯಿ ಎಲ್ಲ ನಾನು ಮಾಡೋಕ್ಕೆ ಹೋಗಿಲ್ಲ, ಯಾಕೆಂದರೆ ರೊಟ್ಟಿ ಮಾಡೋದೇ ನನಗೆ ಅಷ್ಟೊಂದು ಟೈಮ್ ಹಿಡೀತಲ್ವ. ಸೊ ಹಾಗಾಗಿ ನಾನು ಎಣ್ಗಾಯಿ ಎಲ್ಲ ಮಾಡೋಕ್ಕೆ ಹೋಗಿಲ್ಲ. ನೆಕ್ಸ್ಟ್ ಟೈಮ್ ಯಾವಾಗಾದರೂ ನಾನು ಟ್ರೈ ಮಾಡಿದಾಗ ನಾನು ಎಣ್ಗಾಯಿ ಜೊತೆ ಮತ್ತು ಇಲ್ಲ ಟೊಮೊಟೊ ಗೊಜ್ಜು, ಸೊ ಅದು ತುಂಬ ಚೆನ್ನಾಗಿರುತ್ತೆ ಅಂತ ಅನ್ಕೋತೀನಿ. ಸೊ ಅದನ್ನು ಟ್ರೈ ಮಾಡ್ತೀನಿ.
ರೊಟ್ಟಿ ಬಂದು ಮಂಗಳವಾರದ ದಿನ ಬೆಳಗ್ಗೆ ತಿಂಡಿಗೆ ಮಾಡಿದ್ದು. ಸೊ ಇದು ಬಂದು ಬುಧವಾರ ಬೆಳಗ್ಗೆ ನಾನಿಲ್ಲಿ ಕಡಲೆ ಬೀಜನ ಹುರ್ಕೋತಾ ಇದ್ದೀನಿ. ಸೊ ಇವತ್ತು ತಿಂಡಿಗೆ ನಾನು ಇಡ್ಲಿಗೆ ಹಾಕಿದ್ದೆ. ಸೊ ನಿನ್ನೆನೇ ಎಲ್ಲ ಇಡ್ಲಿಗೆ ರುಬ್ಬಿಟ್ಟಿದ್ದೆ. ಸೊ ಚೆನ್ನಾಗಿ ಹುಳಿ ಕೂಡ ಬಂದಿತ್ತು. ಸೊ ಈಗ ಇಡ್ಲಿ ಜೊತೆಗೆ ನಾನು ಕಡಲೆಕಾಯಿ ಚಟ್ನಿ ಮಾಡ್ಕೊಳ್ಳೋಣ ಅಂತೇಳಿ ಮಾಡ್ಕೋತಾ ಇದ್ದೀನಿ. ಸೊ ಇದನ್ನು ಚೆನ್ನಾಗಿ ಹುರ್ಕೊಂಡು ಒಂದು ಪ್ಲೇಟ್ಗೆ ಹಾಕೋತಾ ಇದ್ದೀನಿ. ಸೊ ಇದು ಸ್ವಲ್ಪ ಆರಬೇಕು. ಆರಿದ್ಮೇಲೆ ಸ್ವಲ್ಪ ಸಿಪ್ಪೆನೆಲ್ಲ ತೆಗೆದು ಸೊ ಇದನ್ನು ಕ್ಲೀನ್ ಮಾಡಿಕೊಂಡು ಬರ್ತೀನಿ. ಸೊ ಅದಾದಮೇಲೆ ಇವಾಗ ಒಂದು ಮಿಕ್ಸಿ ಜಾರಿಗೆ ನಾನು ಕಡಲೆ ಬೀಜ ಮತ್ತು ಹಸಿಮೆಣ್ಸಿನ್ಕಾಯಿ ಮತ್ತು ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಔಷ ಹುಣಸೆಹಣ್ಣು, ಉಪ್ಪು, ಸೊ ಇದಿಷ್ಟನ್ನು ಹಾಕಿ ಲಾಸ್ಟಿಗೆ ಕೊತ್ತಂಬರಿ ಸೊಪ್ಪನ್ನು ಹಾಕಿ ರುಬ್ಕೊಂಡು ಬಂದಿದ್ದೀನಿ. ಸ್ವಲ್ಪ ಫಾಸ್ಟಾಗಿ ಹಾಕಿದ್ದೀನಿ, ಏಕೆಂದರೆ ನಿಮಗೂ ಬೋರ್ ಹೊಡಿಬಾರ್ದಲ್ವ, ಸೊ ಹಾಗಾಗಿ. ಸೊ ಈಗ ನಾನು ಇಡ್ಲಿ ಪ್ಲೇಟಿಗೆಲ್ಲ ಎಣ್ಣೆನ ಹಾಕೋತಾ ಇದ್ದೀನಿ. ಎಣ್ಣೆ ಹಚ್ಕೊಂಡು ಆನಂತರ ನಾನು ಇವಾಗ ಇಡ್ಲಿಗೆ ಇಡ್ಲಿ ಹಿಟ್ಟನ್ನು ಹಾಕಿ ಇವಾಗ ಇಡ್ಲಿನ ಬೇಯೋಕ್ಕೆ ಇಡ್ತೀನಿ. ಸೊ ಟೇಸ್ಟ್ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಕಾಮನಾಗಿ ಇಡ್ಲಿ ಜೊತೆಗೆ ಕಡಲೆಕಾಯಿ ಬೀಜ ಚಟ್ನಿ ಚ ತುಂಬಾ ಚೆನ್ನಾಗಿರುತ್ತೆ. ಸೊ ನಾವು ಯಾವಾಗಲೂ ಇದೇ ಥರ ಮಾಡೋದು. ಇಡ್ಲಿ ಮಾಡಿದಾಗ ಸಾಮಾನ್ಯವಾಗಿ ಸಾಂಬಾರು ಕೂಡ ಮಾಡ್ತೀವಿ, ಬಟ್ ಇವತ್ತು ಸಾಂಬಾರೆಲ್ಲ ಏನು ಮಾಡೋಕ್ಕೆ ಹೋಗಲಿಲ್ಲ, ಜಸ್ಟ್ ಚಟ್ನಿ ಅಷ್ಟೇ ಮಾಡಿದ್ದೆ. ಸೊ ಚಟ್ನಿಗೆ ನೀವು ಒಗ್ಗರಣೆ ಕೂಡ ಕೊಟ್ಕೋಬೋದು, ಬೇಡ ಅಂದರೆ ಸ್ಕಿಪ್ ಮಾಡ್ಕೋಬೋದು. ನಾನು ಒಗ್ಗರಣೆ ಎಲ್ಲ ಏನೂ ಕೊಟ್ಟಿಲ್ಲ. ಕಾಯಿ ಚಟ್ನಿ ಆದರೆ ಒಗ್ಗರಣೆ ಕೊಟ್ಟರೆ ಚೆನ್ನಾಗಿರುತ್ತೆ, ಬಟ್ ಕಡಲೆಕಾಯಿ ಚಟ್ನಿಗೆ ಅಷ್ಟೊಂದು ಚೆನ್ನಾಗಿರಲ್ಲ ಅನ್ಕೋತೀನಿ. ಸೊ ಇವಾಗ ಇಡ್ಲಿನೆಲ್ಲ ಬೇಯೋಕ್ಕೆ ಇಡ್ತಾಯಿದ್ದೀನಿ. ಸೊ ಅದಾದಮೇಲೆ ಫಸ್ಟಿಗೆ ಹಾಲು ಕೂಡ ಇಟ್ಕೋತಾ ಇದ್ದೀನಿ. ಸೊ ಹಾಲು ಇಟ್ಕೊಂಡು ಹಾಲು ಕೂಡ ಕಾಯಿಸ್ಕೊತಾ ಇದ್ದೀನಿ. ಫಸ್ಟು ತಿಂಡಿಗೆ ರೆಡಿ ಮಾಡಿಬಿಟ್ರೆ ಆಮೇಲೆ ಏನು ಬೇಕಾದರೂ ಮಾಡ್ಕೊಳ್ಳೋಣ. ಸೊ ಅದು ನೆಕ್ಸ್ಟು. ಸೊ ಹಾಗಾಗಿ ಇವಾಗ ನಾನು ಇಡ್ಲಿಗೆಲ್ಲ ಬೇಯೋಕ್ಕೆ ಇಟ್ಟಾಯಿತು. ಈಗ ನಾನು ಚಟ್ನಿ ಏನು ರುಬ್ಬಿದ್ದೆ ಅಲ್ವಾ, ಸೊ ಅದನ್ನು ಕೂಡ ನಾನಿಲ್ಲಿ ಒಂದು ಬೌಲ್ಗೆ ಹಾಕ್ಕೊಂಡಿದ್ದೀನಿ. ಸೊ ಬೌಲ್ಗೆ ಹಾಕ್ಕೊಂಡು ಅದನ್ನು ಸ್ವಲ್ಪ ನೀರು ಹಾಕಿ ಸ್ವಲ್ಪ ತೆಳ್ಳಗೆ ಮಾಡ್ಕೊತಾ ಇದ್ದೀನಿ. ಇಡ್ಲಿ ಜೊತೆಗೆ ಚಟ್ನಿ ಸ್ವಲ್ಪ ನೀರು ಥರ ಇರಬೇಕು. ಸೊ ಆವಾಗ ತುಂಬ ಚೆನ್ನಾಗಿರುತ್ತೆ. ಗಟ್ಟಿ ಇದ್ದರೆ ಅಷ್ಟು ತಿನ್ನೋಕ್ಕೆ ಚೆನ್ನಾಗಿರಲ್ಲ. ಸೊ ಅದಕ್ಕೋಸ್ಕರ. ಸೊ ಈಗ ಇಡ್ಲಿ ಬೆಂದಿದೆಯಾ ಅಂತಲೂ ಕೂಡ ನೋಡ್ತಾ ಇದ್ದೀನಿ. ಇಡ್ಲಿ ಕೂಡ ಎಲ್ಲ ಚೆನ್ನಾಗಿ ಬೆಂದಿತ್ತು. ಒಂದು ಹತ್ತು ನಿಮಿಷ ಇಟ್ಟರೆ ಸಾಕು, ಚೆನ್ನಾಗಿ ಬೇಯ್ಕೊಳ್ಳುತ್ತೆ. ಈಗ ನಾನು ಅದು ಈಸಿಯಾಗಿ ಬರಲಿ ಅಂಥೇಳಿ ಸ್ವಲ್ಪ ನೀರನ್ನು ಮೇಲಿಂದ ಹಾಗೆ ಚಿಮುಕಿಸ್ತಾ ಇದ್ದೀನಿ. ಸೊ ಈ ರೀತಿ ಮಾಡೋದ್ರಿಂದ ಅದು ಕಚ್ಕೊಳ್ಳಲ್ಲ. ಸೊ ನಾವು ಈಸಿಯಾಗಿ ತಕ್ಕೋಬೋದು ಇಡ್ಲಿನ. ಸೊ ಅದಕ್ಕೋಸ್ಕರ ಸೊ ಈ ರೀತಿ ಮಾಡೋದು ಬೆಸ್ಟ್ ಅಂತ ಅನ್ಕೋತೀನಿ. ಸೊ ಇವಾಗ ನಾನು ನನ್ನ ಮಗನಿಗೆ ತಿಂಡಿ ಹಾಕ್ಕೊಡ್ತಾ ಇದ್ದೀನಿ. ಸೊ ಅವನಿಗೆ ಇಡ್ಲಿ ಮತ್ತು ದೋಸೆ ಇದೆಲ್ಲ ತುಂಬ ಇಷ್ಟ ಆಗುತ್ತೆ. ಸೊ ಇಡ್ಲಿ ಜೊತೆಗೆ ಸಾಂಬಾರು ಇರಬೇಕು, ಬಟ್ ಇವತ್ತು ನಾನು ಸಾಂಬಾರು ಮಾಡಿರಲಿಲ್ಲ. ಆದರೂ ಅವನಿಗೆ ಕಡಲೆಕಾಯಿ ಬೀಜ ಚಟ್ನಿ ತುಂಬ ಇಷ್ಟ ಆಗುತ್ತೆ. ಸೊ ಅದನ್ನು ಕೂಡ ಮಾಡಿದೆ. ಇವಾಗ ನೋಡಿ ಎಷ್ಟು ಚೆನ್ನಾಗಿ ಬರ್ತಾಯಿದೆ ಇಡ್ಲಿ. ಅಂದರೆ ನಮಗೆ ತೆಗಿಯೋದಕ್ಕೆ ತುಂಬ ಅಂದರೆ ಕಷ್ಟ ಆಗೋದಿಲ್ಲ, ತುಂಬ ಬೇಗ ಬರುತ್ತೆ. ಸಾಫ್ಟಾಗೂ ಇಡ್ಲಿ ಕೂಡ ತುಂಬ ಸಾಫ್ಟಾಗಿರುತ್ತೆ. ಹಾಗೆ ಸ್ನೇಹಿತರೆ, ಎರಡು ದಿನದ ತಿಂಡಿ ವ್ಲಾಗ್ನ ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಬ್ರೇಕ್ಫಾಸ್ಟ್ ಅಷ್ಟೇ ನಾನು ಶೂಟ್ ಮಾಡ್ಕೊಂಡಿದ್ದೆ. ಸೊ ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ. ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋ ನೋಡಿ. ಬಾಯ್.